ರಾಮನಹಳ್ಳಿ ಎಂಬ ಒಂದು ಸಣ್ಣ ಹಳ್ಳಿ. ಮಣ್ಣಿನ ರಸ್ತೆಗಳು, ಸರಳ ಜನರ ಜೀವನ. ಆ ಹಳ್ಳಿಯಲ್ಲಿ ಮಲ್ಲಪ್ಪ ಎಂಬ ಒಬ್ಬ ಬಡ ಮೊಟ್ಟೆ ಮಾರುವವ ಇದ್ದ. ಪ್ರತಿದಿನ ಬೆಳಗ್ಗೆ ತನ್ನ ಬುಟ್ಟಿಯನ್ನು ಹಿಡಿದು ಮನೆ ಮನೆಗೆ ಹೋಗಿ ಮೊಟ್ಟೆ ಮಾರುತ್ತಿದ್ದ. ಮಲ್ಲಪ್ಪನ ಬಳಿ ಇದ್ದದ್ದು ಹಳೆಯ ಬುಟ್ಟಿ, ಹಿತ್ತಲಲ್ಲಿ ಒಂದು ಕೋಳಿ, ಒಬ್ಬ ಹೆಂಡತಿ ಸೀತಮ್ಮ, ಇಬ್ಬರು ಚಿಕ್ಕ ಮಕ್ಕಳು ಚಿನ್ನು ಮತ್ತು ಗಂಗು. ಆದರೆ ಅವರ ಮನೆಯಲ್ಲಿ ಸಂತೋಷಕ್ಕಿಂತ ಹೆಚ್ಚಾಗಿ ಅಸಮಾಧಾನ, ಬಡತನ ಇತ್ತು. ಈ ಬೆಳಗ್ಗೆ ಚೆನ್ನಾಗಿರ್ಲಿ ದೇವ್ರೇ, ಇವತ್ತು ಮೊಟ್ಟೆ ಚೆನ್ನಾಗಿ ಮಾರಾಟ ಆಗಿ ಮಕ್ಕಳ ಹೊಟ್ಟೆ ತುಂಬಿದ್ರೆ ಸಾಕು.
ದೇವ್ರು ನಮ್ ಕಷ್ಟ ನೋಡ್ತಾನೆ ಮಲ್ಲಪ್ಪ. ಇವತ್ತು ನಮಗೆ ಏನೂ ಕೊರತೆ ಬಾರ್ದು. ಮಕ್ಕಳ್ ಮುಖದಲ್ಲಿ ನಗು ಇದ್ರೆ ನನ್ಗೆ ಅದೇ ದೊಡ್ಡ ಸಂಪತ್ತು. ಹಣ ಕಡಿಮೆ ಇದ್ರೂ ಪರ್ವಾಗಿಲ್ಲ, ಆದ್ರೆ ನಂಬಿಕೆ ಕಡಿಮೆ ಆಗ್ಬಾರ್ದು. ಸ್ವಲ್ಪ ಚೆನ್ನಾಗಿ ಮಾರಾಟ ಆಯಿತು ಅಂದ್ರೆ ನಾಳೆಗೆ ಅಕ್ಕಿ ತರೋಣ. ನೀನು ಜಾಗ್ರತೆಯಿಂದ ಹೋಗು, ಬಿಸ್ಲು ಜಾಸ್ತಿ ಇದೆ.
ತಾಜಾ ಮೊಟ್ಟೆಯಮ್ಮ, ಇವತ್ತೇ ಹಾಕಿದ ಮೊಟ್ಟೆ. ಇವತ್ತಿನ ಊಟಕ್ಕೆ ತಾಜಾ ಮೊಟ್ಟೆ ಬೇಕಾದ್ರೆ ಇವತ್ತೇ ತೆಗೆದುಕೊಳ್ಳಿ. ತಾಜಾ ಮೊಟ್ಟೆ.
ಹೌದು ಮಗ, ನಿನ್ನ ಮೊಟ್ಟೆ ಯಾವಾಗ್ಲೂ ತಾಜಾ ಇರುತ್ತೆ. ನೀನ್ ಸುಳ್ ಹೇಳಲ್ಲ ಅನ್ನೋದು ನಮಿಗ್ ಗೊತ್ತು. ಹಾಗಾದ್ರೆ ನಾಲ್ಕ್ ಮೊಟ್ಟೆ ಕೊಡು. ನಿನ್ನಿಷ್ಠೆಗೆ ಇದ್ ನನ್ನ ಆಶೀರ್ವಾದ.
ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಕೊಳ್ಳಿ ಅಜ್ಜಿ. ನಿಮ್ಮ ಆಶೀರ್ವಾದವೇ ನನ್ನ ಸಂಪತ್ತು.
ತಾಜಾ ಮೊಟ್ಟೆಯಮ್ಮ.
ತಾಜಾ ಮೊಟ್ಟೆ, ತಾಜಾ ಮೊಟ್ಟೆ ಅಮ್ಮ. ಸಾರು, ಬುಜ್ಜಿ, ಆಮ್ಲೆಟ್ ಎಲ್ಲಕ್ಕೂ ಚೆನ್ನಾಗಿದೆ. ಹಳ್ಳಿ ಕೋಳಿ ಮೊಟ್ಟೆ ಇದು, ತಾಜಾ ಮೊಟ್ಟೆ.
ಆ ದಿನ ಎಲ್ಲವೂ ಸಾಮಾನ್ಯವಾಗಿತ್ತು. ಆದರೆ ಮುಂದಿನ ಬೆಳಗ್ಗೆ ಅವರ ಬದುಕೇ ಬದಲಾಗಬೇಕಿತ್ತು.
ಮಲ್ಲಪ್ಪ, ಬೇಗ ಬಾ, ಈ ಮೊಟ್ಟೆ ನೋಡಿ.
ಏನಾಯಿತು? ಆ ಮೊಟ್ಟೆ ಹೊಳೆಯುತ್ತಿತ್ತು, ಭಾರವಾಗಿತ್ತು, ಸಾಮಾನ್ಯ ಮೊಟ್ಟೆಯಂತಿರಲಿಲ್ಲ.
ಇದು ಮೊಟ್ಟೆ ಅಲ್ಲ ಸೀತಾ, ಇದು ಬಂಗಾರವೇ. ಅದು ನಂಬಲಾಗದ ಅಚ್ಚರಿಯ ಕ್ಷಣವಾಗಿತ್ತು. ಇದು ನಿಜವಾಗಿಯೂ ಬಂಗಾರವೇ ಅಥವಾ ಕಣ್ಣಿನ ಭ್ರಮೆಯೇ? ಸತ್ಯ ತಿಳಿದುಕೊಳ್ಳಲೇಬೇಕು ಎಂಬ ನಿರ್ಧಾರಕ್ಕೆ ಬಂದರು. ಮೊಟ್ಟೆಯನ್ನು ಜಾಗ್ರತೆಯಿಂದ ಬಟ್ಟೆಯಲ್ಲಿ ಸುತ್ತಿ, ಹೃದಯದಲ್ಲಿ ಆಶೆಯೂ ಭಯವೂ ಸೇರಿಕೊಂಡ ಸ್ಥಿತಿಯಲ್ಲಿ ಅವರು ಹಳ್ಳಿಯಲ್ಲಿ ಎಲ್ಲರೂ ನಂಬಿಕೆ ಇಡುವ ಒಬ್ಬ ಆಭರಣ ವ್ಯಾಪಾರಿ ಶಂಕರಶೆಟ್ಟಿ ಬಳಿ ಬಂದರು. ಅವರು ಆ ಮೊಟ್ಟೆಯನ್ನು ಮೇಜದ ಮೇಲೆ ನಿಧಾನವಾಗಿ ಇಟ್ಟರು. ಶಂಕರಶೆಟ್ಟಿ ಅದನ್ನು ಕೈಯಲ್ಲಿ ತೂಗಿ ನೋಡಿದ, ಬೆಳಕಿಗೆ ಹಿಡಿದು ಪರಿಶೀಲಿಸಿದ, ಚಿಕ್ಕ ಸಾಧನದಿಂದ ಪರೀಕ್ಷೆ ಮಾಡಿದ. ಅವರ ಉಸಿರು ನಿಂತಂತಾಗಿತ್ತು. ಅಲ್ಲೊಂದು ಮೌನ, ಒಂದು ನಿರ್ಣಾಯಕ ಕ್ಷಣ. ಇದು ನಿಜವಾದ ಚಿನ್ನದ ಮೊಟ್ಟೆ. ನಿಮ್ಮ ಭಾಗ್ಯ ಬಾಗಿಲು ತೆರೆದಿದೆ.
ಅವರ ಕಣ್ಣುಗಳಲ್ಲಿ ಆಶ್ಚರ್ಯ, ಭಯ ಮತ್ತು ಅಚಾನಕ್ ಬಂದ ಸಂತೋಷ. ಶಂಕರಶೆಟ್ಟಿ ಮತ್ತೊಮ್ಮೆ ಮೊಟ್ಟೆಯನ್ನು ತೂಗಿ ನೋಡಿ ಎಚ್ಚರಿಕೆಯಿಂದ ಬೆಲೆ ಹೇಳಿದ. ಆ ಮೊತ್ತವನ್ನು ಕೇಳುತ್ತಿದ್ದಂತೆಯೇ ಮಲ್ಲಪ್ಪನ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಅವನು ಜೀವನದಲ್ಲಿ ಒಮ್ಮೆಗೂ ಅಷ್ಟು ಹಣವನ್ನು ಕೈಯಲ್ಲಿ ನೋಡಿರಲಿಲ್ಲ.
ಅವರು ಆ ಚಿನ್ನದ ಮೊಟ್ಟೆಯನ್ನು ಶಂಕರಶೆಟ್ಟಿಗೆ ಒಪ್ಪಿಸಿದರು. ಹಣವನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೊರಗೆ ಬಂದಾಗ ಅವರಿಗೆ ಹಳ್ಳಿಯ ದಾರಿ ಇಂದು ಬೇರೆ ರೀತಿ ಕಾಣಿಸಿತು. ಒಂದು ಸಾಮಾನ್ಯ ಬೆಳಗ್ಗೆ ಅವರ ಬದುಕಿನಲ್ಲಿ ಅಸಾಮಾನ್ಯ ದಿನವಾಗಿತ್ತು.
ಇಷ್ಟು ದಿನ ಕನಸಾಗಿ ಕಂಡಿದ್ದೇ ಇವತ್ತು ನಮ್ಮ ಕೈಗೆ ಬಂದಂತಾಗಿದೆ. ಮಕ್ಕಳ ಕೈಯಲ್ಲಿ ಪುಸ್ತಕ ನೋಡೋ ದಿನ ಬರುತ್ತೆ ಅನ್ನೋದು ಇವತ್ತು ನಮ್ಮ ಮನೆಗೆ ಬೆಳಕು ಬಂದಿದೆ ಮಲ್ಲಪ್ಪ. ಇದು ಹಣದ ಬೆಳಕಲ್ಲ, ಭರವಸೆಯ ಬೆಳಕು.
ಹೀಗೆ ಪ್ರತಿದಿನ ಒಂದು ಚಿನ್ನದ ಮೊಟ್ಟೆ. ಮೊದಲ ದಿನ ಅದು ಒಂದು ಅಚ್ಚರಿಯಾಗಿತ್ತು. ಎರಡನೇ ದಿನ ಅದು ನಂಬಿಕೆಯಾಗತೊಡಗಿತು. ಮೂರನೇ ದಿನ ಅದೇ ಅಚ್ಚರಿ ನಿಧಾನವಾಗಿ ಒಂದು ಅಭ್ಯಾಸವಾಗಿ ಬದಲಾಗಿತು. ಕಾಲಕ್ರಮೇಣ ಆ ಚಿನ್ನದ ಮೊಟ್ಟೆ ಮಾರಾಟದಿಂದ ಹಳೆಯ ಗುಡಿಸಲು ಒಂದು ಸಣ್ಣ ಮನೆಯಾಗಿ ರೂಪುಗೊಂಡಿತು. ಚಿನ್ನು ಮತ್ತು ಗಂಗು ಬೆಳಗ್ಗೆ ಮೊಟ್ಟೆ ಬುಟ್ಟಿ ಹಿಡಿಯುವ ಬದಲು ಶಾಲಾ ಬ್ಯಾಗ್ ಹಿಡಿದು ಶಾಲೆಯ ದಾರಿಯಲ್ಲಿ ನಡೆಯಲು ಶುರು ಮಾಡಿದರು. ಹೀಗೆ ಒಂದು ಚಿನ್ನದ ಮೊಟ್ಟೆ ಒಂದು ಕುಟುಂಬದ ಬದುಕನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತಿತ್ತು. ಹಳ್ಳಿಯವರು ಮಾತಾಡತೊಡಗಿದರು.
ಅವರ ಭಾಗ್ಯ ನೋಡಿ, ಒಂದು ಕೋಳಿ ಜೀವನ ಬದಲಾಯಿಸಿದೆ.
ಆದರೆ ಸಂತೋಷದ ನೆರಳಿನಲ್ಲೇ ದುರಾಸೆ ಎಂಬ ಬೀಜ ನಿಧಾನವಾಗಿ ಬೆಳೆಯುತ್ತಿತ್ತು. ಪ್ರತಿದಿನ ಒಂದು ಚಿನ್ನದ ಮೊಟ್ಟೆ. ಆ ಸಂತೋಷ ಮೊದಲಿಗೆ ಸಾಕಾಗಿತ್ತು. ಆದರೆ ಕಾಲ ಕಳೆದಂತೆ ಅದೇ ಸಂತೋಷ ಮಲ್ಲಪ್ಪನಿಗೆ ಕಡಿಮೆಯಾಗಿ ಕಾಣತೊಡಗಿತು. ಪ್ರತಿದಿನ ಒಂದೊಂದೇ ಮೊಟ್ಟೆ ಯಾಕೆ? ಒಟ್ಟಿಗೆ ಸಿಕ್ಕರೆ ಹೇಗಿರುತ್ತೆ? ಈ ಕೋಳಿಯ ಹೊಟ್ಟೆಯೊಳಗೆ ಇನ್ನೂ ತುಂಬಾ ಚಿನ್ನದ ಮೊಟ್ಟೆಗಳಿದ್ದರೆ ಒಮ್ಮೆಲೆ ಎಲ್ಲವನ್ನೂ ತೆಗೆದುಕೊಂಡರೆ ಜೀವನ ಪೂರ್ತಿ ಸಾಕಾಗುವುದಲ್ಲವೇ?
ಆ ಯೋಚನೆ ಒಂದು ದಿನದ್ದಾಗಿರಲಿಲ್ಲ. ಪ್ರತಿ ರಾತ್ರಿ ಅದೇ ಪ್ರಶ್ನೆ, ಅದೇ ಗೊಂದಲ. ಹೀಗೆ ಯೋಚಿಸುತ್ತಾ ಒಂದು ರಾತ್ರಿ ಮಲ್ಲಪ್ಪ ನಿದ್ರೆಗೆ ಜಾರಿದ. ಆ ಕನಸಿನಲ್ಲಿ ಮಲ್ಲಪ್ಪ ತನ್ನ ಬಳಿ ಅದೇ ಚಿನ್ನದ ಮೊಟ್ಟೆಯನ್ನು ಕಂಡ. ಮೊಟ್ಟೆ ನಿಧಾನವಾಗಿ ಕಂಪಿಸಿ ಮಾತಾಡತೊಡಗಿತು.
ನಿನ್ನ ಬದುಕು ನನ್ನಿಂದ ಸಾಗುತ್ತಿದೆ. ಆದರೆ ನನ್ನನ್ನು ಕತ್ತರಿಸಿದರೆ ನಿನ್ನ ಬದುಕೇ ನಿಂತು ಹೋಗುತ್ತದೆ. ತಾಳ್ಮೆ ಇಟ್ಟುಕೋ, ದುರಾಸೆ ನಿನ್ನ ಕಣ್ಣು ಮುಚ್ಚಿಸುತ್ತಿದೆ. ನನ್ನ ಕಾಪಾಡಿದರೆ ನಿನ್ನ ಜೀವನ ಸಾಗುತ್ತೆ. ದುರಾಸೆ ಮಾಡಿದರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೀಯ.
ಬೆಳಗ್ಗೆ ಆದಾಗಲೂ ಆ ಕನಸಿನ ಮಾತು ಅವನ ಮನಸ್ಸಿನಲ್ಲಿ ಮಿಂಚಿದರೂ ದುರಾಶೆಯ ಧ್ವನಿ ಅದಕ್ಕಿಂತ ಜೋರಾಗಿತ್ತು. ಒಂದು ದಿನ ಮಲ್ಲಪ್ಪನ ಯೋಚನೆ ತೀರ್ಮಾನವಾಗಿ ಬದಲಾಗಿದೆ. ಇವತ್ತು ತಿಳಿಯಲೇಬೇಕು, ಒಳಗೆ ಎಷ್ಟು ಚಿನ್ನವಿದೆಯಂತ. ಆ ಕ್ಷಣ ಒಂದು ತಪ್ಪು ನಿರ್ಧಾರ, ಕೋಳಿಯ ಕಿರುಚಾಟ, ನಿಶ್ಶಬ್ದ. ಮಲ್ಲಪ್ಪ ತನ್ನ ಕೈಯಿಂದಲೇ ತನ್ನ ಭಾಗ್ಯವನ್ನು ಕತ್ತರಿಸಿದನು. ಆದರೆ ಕೋಳಿಯ ಹೊಟ್ಟೆಯೊಳಗೆ ಚಿನ್ನದ ಮೊಟ್ಟೆಗಳಿಲ್ಲ, ಒಂದು ಚಿನ್ನದ ತುಣುಕೂ ಇಲ್ಲ. ಅಲ್ಲಿದ್ದದ್ದು ಮೌನ ಮಾತ್ರ. ಆ ಕ್ಷಣದಲ್ಲಿ ಮಲ್ಲಪ್ಪನ ಕಣ್ಣು ಮುಂದೆ ಕನಸಿನ ಮೊಟ್ಟೆಯ ಮಾತು ಮತ್ತೆ ಕೇಳಿಸಿತು. ಆದರೆ ಅದು ಈಗ ತುಂಬಾ ತಡವಾಗಿತ್ತು. ಮಲ್ಲಪ್ಪ ಕುಸಿದು ಕುಳಿತ. ಪ್ರತಿದಿನ ಸಿಗುತ್ತಿದ್ದ ಸಂತೋಷ ಒಮ್ಮೆಲೆ ಎಲ್ಲವನ್ನೂ ಕಳೆದುಕೊಂಡಿತ್ತು. ದುರಾಶೆ ಅವನ ಕೈಯಿಂದ ಅವನ ಜೀವನವನ್ನೇ ಕಿತ್ತುಕೊಂಡಿತ್ತು. ಆ ದಿನದ ತಪ್ಪು ಮಲ್ಲಪ್ಪನ ಮನಸ್ಸನ್ನು ಸಂಪೂರ್ಣವಾಗಿ ಕದಡಿತು.
ಸಾಕು, ಇನ್ನು ಮುಂದೆ ನಾನು ನನ್ನ ಪರಿಶ್ರಮದ ಮೇಲೆಯೇ ಬದುಕಬೇಕು. ಮುಂದಿನ ದಿನದಿಂದಲೇ ಮಲ್ಲಪ್ಪ ಬೆಳಗ್ಗೆ ತಾಜಾ ಮೊಟ್ಟೆಗಳನ್ನು ಕೂಗಿ ಮಾರಲು ಶುರು ಮಾಡಿದ. ಸಂಜೆ ವೇಳೆಗೆ ತನ್ನ ಮನೆಯ ಮುಂದೆ ಒಂದು ಸಣ್ಣ ಟೀ ಮತ್ತು ತಿಂಡಿ ಅಂಗಡಿ ಆರಂಭಿಸಿದ. ಆ ಅಂಗಡಿ ನಿಧಾನವಾಗಿ ಹಳ್ಳಿಯ ಜನರ ಪ್ರೀತಿಯನ್ನು ಗಳಿಸಿತು ಮತ್ತು ಪ್ರತಿ ಸಂಜೆ ಬಡವರಿಗೆ ಉಚಿತ ಊಟ ಕೊಡುವ ಪದ್ಧತಿ ಆರಂಭಿಸಿದ. ಹಸಿದವರ ಮುಖದಲ್ಲಿ ಮೂಡುವ ನಗು ಅವನಿಗೆ ಚಿನ್ನದ ಮೊಟ್ಟೆಗಿಂತ ದೊಡ್ಡ ಸಂಪತ್ತು ಎಂದು ಅರಿತುಕೊಂಡ. ದುರಾಶೆ ನಾಶದ ದಾರಿ, ಪರಿಶ್ರಮ ಮತ್ತು ದಯೆ ನಿಜವಾದ ಬಂಗಾರ.